ಸರ್, ಕಾರ್ಯಕ್ರಮ ಯಾವಾಗಿಂದ ಸ್ಟಾರ್ಟ್?
ಈಗ ಬರುವ 3ನೇ ತಾರೀಕು, 2ನೇ ತಾರೀಕು ಅಮಾವಾಸ್ಯೆ ಅವತ್ತಿಂದ ದೇವಿಯ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತೀವಿ. 3ನೇ ತಾರೀಕು ಪ್ರತಿಷ್ಠಾಪನೆಯಿಂದ ಪ್ರಾರಂಭವಾಗಿ 13ನೇ ತಾರೀಕು
ಸರ್, ಮೆರವಣಿಗೆ ಎಲ್ಲಿಂದ ಎಲ್ಲಿ ಮಟ್ಟ?
ಮೆರವಣಿಗೆ ಮರಾಠ ಗಲ್ಲಿಯಲ್ಲಿ ದೇವಿ ಇದಾಗುತ್ತೆ, ರೆಡಿ ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ರಂಭಾಪುರಿ ಸಮುದಾಯ ಬಂದಿದೆಯಲ್ಲ, ಅಲ್ಲಿಂದ ಈ ಕಡೆ ನಮ್ಮ ವಿಶೇಷ ಬೀದಿಗಳಲ್ಲಿ ಮೆರವಣಿಗೆ.
ಸೊ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಯಾವಾಗ ಮಾಡ್ತಾಯಿದ್ದೀರಾ?
ಸಾಂಸ್ಕೃತಿಕ ಕಾರ್ಯಕ್ರಮ ಅವತ್ತಿಂದಲೇ ಸಾಯಂಕಾಲ ಪ್ರತಿ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ಕಾರ್ಯಕ್ರಮ.
ಬೆಳಗ್ಗೆ 7ರಿಂದ ದೈವಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ಇರುತ್ತೆ. ಹೋಮ, ಪೂಜೆ, ರುದ್ರಾಭಿಷೇಕ.
ಹೋಮ ಯಾವ ದಿನ ಮಾಡ್ತಾರೆ? ಹೋಮ ಯಾವ ದಿನ?
ಒಂದೊಂದು ದಿನ ಬೆಳಗ್ಗೆನೇ ಇರ್ತದೆ ಹೋಮ.
ಅಲ್ಲ, ದುರ್ಗಾಷ್ಟಮಿಗೆ ಮಾಡ್ತಿರೋ ಏನು ವಿಜಯದಶಮಿಗೆ ಮಾಡ್ತೀರೋ?
ದುರ್ಗಾಷ್ಟಮಿ ಪ್ರತಿದಿನ
ಇಲ್ಲ, ಪ್ರತಿದಿನ ಹೋಮ, ಪ್ರತಿದಿನ ಒಂದೊಂದು.
9 ದಿನ.
ಪ್ರತಿದಿನ 2000 ಭಕ್ತರವರೆಗೂ ಬಂದು ಭಾಗವಹಿಸ್ತಾರೆ.
ಕಾರ್ಯಕ್ರಮ ಯಾವಾಗ ಯಾವಾಗ ಕಾರ್ಯಕ್ರಮ
ಕಾರ್ಯಕ್ರಮ
ಎಷ್ಟು ದಿನ ಕಾರ್ಯಕ್ರಮ ಇರ್ತದೆ ಸರ್?
ಎಷ್ಟು ಎಷ್ಟು ಗಂಟೆ ಮಟ್ಟ ಇರ್ತದೆ ಕಾರ್ಯಕ್ರಮ?
ಬೆಳಗ್ಗೆ 7ಕ್ಕೆ ಪ್ರಾರಂಭ ಆದರೆ ರಾತ್ರಿ 9 ಗಂಟೆವರೆಗೂ ಕಾರ್ಯಕ್ರಮ ನಡೀತಾನೆ ಇರ್ತದೆ. ಬೆಳಗ್ಗೆಯಿಂದ ಪೂಜೆಯಿಂದ ಪ್ರಾರಂಭವಾಗಿ ರುದ್ರಾಭಿಷೇಕ, ಹೋಮ, ಪ್ರವಚನ, ಮಧ್ಯಾಹ್ನ ಊಟ ಇರ್ತದೆ. ಆಮೇಲೆ 5 ಗಂಟೆಯಿಂದ ಕುಂಕುಮಾರ್ಚನೆ ಇರ್ತದೆ. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಗೀತ, ನಾಟಕ,
ಅನ್ನ ಪ್ರಸಾದ ಇಟ್ಟರು.
ಪ್ರಸಾದ,
ಅನ್ನ ಪ್ರಸಾದ.
ಪ್ರಸಾದ್.
ಮಹಾಪ್ರಸಾದ ಇರುತ್ತೆ. ಮಧ್ಯಾಹ್ನ ಇರುತ್ತೆ, ಎರಡು ಹೊತ್ತು ಮಧ್ಯಾಹ್ನ ಇರುತ್ತೆ, ರಾತ್ರಿ ಇರುತ್ತೆ ಮಹಾಪ್ರಸಾದ.
ಓಕೆ ಸರ್, ಮುಗಿಸ್ಬಿಡ್ರಿ.